ನಾನು ಬ್ಲಾಸಮ್ ಪಬ್ಲಿಕ್ ಸ್ಕೂಲ್ನ ಹೆಡ್ ಮಾಸ್ಟ್ರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನನ್ನ ಹೆಸರು ರವಿ ಅಂತ, ರವಿ ಟಿ ಎಸ್. ನಾನು ಇಲ್ಲೇ ಪಕ್ಕ ತಿಮ್ಲಾಪುರ ಅಂತ ಒಂದು ಗ್ರಾಮದವನು. ನನ್ನ ಎಜುಕೇಷನ್ ಎಲ್ಲ ನಾನು ತಿಪಟೂರು ಮತ್ತು ತುರುವೇಕೆರೆಯಲ್ಲಿ ಮುಗಿಸಿದೆ. ಸೊ ಇಲ್ಲಿ ಕಳೆದ ಐದು ಆರು ವರ್ಷದಿಂದ ನಾನು ಹೆಚ್ ಎಮ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ಕೂಲನ್ನು ಯಾಕೆ ಓಪನ್ ಮಾಡಿದ್ರು ಅನ್ನೋದು ಒಂದು ಕ್ವಶನ್ ನನಗೆ ರೈಸ್ ಆಯಿತು. ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಒಂದು ಒಳ್ಳೆಯ ಶಿಕ್ಷಣನ ಕೊಡಬೇಕು ಅಂತ, ಯಾಕೆಂದರೆ ನಾನು ಎಜುಕೇಷನ್ ಫೀಲ್ಡಲ್ಲಿ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಸರ್ವಿಸ್ ಮಾಡಿದ್ದೆ in different capacities as an assistant teacher, as well as even as a H O D of English, as well as even as a principal I worked in different C B S E schools. So ಆ ಒಂದು ಎಕ್ಸ್ಪೀರಿಯನ್ಸನ್ನು ಇಲ್ಲಿ ನಮ್ಮ ಹಳ್ಳಿಗಾಡಿನ ಮಕ್ಕಳಿಗೆ ಒಂಚೂರು ಧಾರೆ ಎರಿಬೇಕು ಅನ್ನೋದೊಂದು ನನ್ನ ಉದ್ದೇಶ ಆಗಿತ್ತು. ಅದಕ್ಕೋಸ್ಕರ ಇಲ್ಲಿ ಶಾಲೆ ಮಾಡೋಣ ಅಂತ ಹೇಳಿ ನಮ್ಮ ಮ್ಯಾನೇಜ್ಮೆಂಟ್ಗೆಲ್ಲ ಕನ್ವಿನ್ಸ್ ಮಾಡಿ ಅದರಲ್ಲಿ ನಾನು ಒಬ್ಬ ಶೇರ್ ಹೋಲ್ಡರ್ ಆಗಿ ನಾನಿಲ್ಲಿ ಶಾಲೆಯನ್ನು ಓಪನ್ ಮಾಡಿದೆ. ಸೊ ಒನ್ ಟು ಫಿಫ್ತು ನನಗೆ
ಶಾಲೆ ಓಪನ್ ಮಾಡೋದ್ರಿಂದ ಶಾಲೆ ಓಪನ್ ಮಾಡೋಕೆ ನಿಮ್ಮದೇ ಎಫರ್ಟಾ ಅಥವಾ ಕಮಿಟಿದಾ?
ಹಾಂ ನಮ್ಮದೇ, ನಂದು ಆ್ಯಸ್ ವೆಲ್ ಆಸ್ ಈವನ್ ಕಮಿಟಿ ನಂದೇ ಮೇಯ್ನು ಇನಿಶ್ ಇನಿಷಿಯೇಷನ್ನು. ನಾನೇ ಬಂಡವಾಳದಾರರು ನಂದು ಸ್ವಲ್ಪ ಇದೆ, ಆ್ಯಸ್ ವೆಲ್ ಆಸ್ ಇನ್ನು ನನ್ನ ಫ್ರೆಂಡ್ಸ್ ಒಂದಿಬ್ಬರಿದ್ದಾರೆ, ಅವರು ಸಹ ಇದಕ್ಕೆ ಫಿನಾನ್ಷಿಯಲ್ ಹೆಲ್ಪ್ ನಂದು ಎಲ್ಲ ಈಕ್ವಲ್ ಆಗಿ ಪರ್ಸೆಂಟೇಜ್ ಮಾಡ್ಕೊಂಡಿದ್ದೀವಿ.
ಇನಿಷಿಯೇಷನ್ ಇದು ಬಂಡವಾಳಗಾರ ಯಾರು? ಪರ್ಸೆಂಟೇಜ್ ಯಾರು ಜಾಸ್ತಿ ಇದೆ?
ಸೊ ಎಲ್ಲರೂ ಸೇರಿ ನಾವು ಒಂದು ಶಾಲೆಯನ್ನು ಮಾಡೋಣ ಅಂತೇಳಿ ಅವರು ಔಟ್ಸೈಡು ಇದಕ್ಕೆ ಫಿನಾನ್ಷಿಯಲ್ ಸಪೋರ್ಟನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ನಾನು ಇಲ್ಲೇ ಕೂತು ಈ ಓವರಾಲ್ ಎಕ್ಸಿಕ್ಯೂಷನನ್ನು ನಾನು ಮಾಡ್ತಾಯಿದ್ದೀನಿ. ಮತ್ತು regarding permissions, I got one to fifth permission in two thousand eighteen. ಎರಡು ಸಾವಿರದ ಹದಿನೆಂಟು ಕರೋನಾ ಟೈಮಲ್ಲಿ ಒಂದರಿಂದ ಐದನೇ ತರಗತಿಗೆ ನಾನು ಪರ್ಮಿಷನನ್ನು ತಗೊಂಡೆ. ಆದರೆ because of corona ಎರಡು ವರ್ಷ ಏನು ಶಾಲೆ ಚೆನ್ನಾಗಿ ನಡೀಲಿಲ್ಲ. ಎರಡು ವರ್ಷ ಇದ್ದಿದ್ದ ಅಡ್ಮಿಷನ್ಸ್ನು ನಾವು ಕಳ್ಕೊಂಡು, ಯಾಕೆಂದರೆ ಅವಾಗೆಲ್ಲ ನಿಮಗೆ ಗೊತ್ತಿರೋಂಗೆ ಎಲ್ಲ ಸಿಕ್ಕಾಪಟ್ಟೆ ಅಡ್ಮಿಷನ್ಸು ಗೌರ್ಮೆಂಟ್ ಸ್ಕೂಲ್ಸ್ಗೆ ಹೋಯ್ತು. ಯಾಕೆಂದರೆ ಅಲ್ಲಿ ಫ್ರೀ ಆಫ್ ಕಾಸ್ಟ್ ಎಜುಕೇಷನನ್ನು ಎಕ್ಸ್ಟೆಂಡ್ ಮಾಡ್ತಾಯಿದ್ರು. ನಮ್ಮದೇನೋ ಆನ್ಲೈನ್ ಕ್ಲಾಸಸ್ಸು ಅದೆಲ್ಲ ಸಿಟೀಲಿ ಕ್ಲಿಕ್ ಆಯಿತು, ಇಲ್ಲಂತೂ ನಮಗೇನೋ ಅದು ವರ್ಕೌಟ್ ಆಗಲಿಲ್ಲ. ಸೊ ಹಂಗಾಗಿ ನಾವು ಹಂಡ್ರೆಡ್ ಇದ್ದವರು ಆಟೋಮೆಟಿಕಲಿ ನಾವು ಫಾರ್ಟಿ ಅಡ್ಮಿಷನ್ಸ್ಗೆ ಬಂದು, ಸೊ ಅಲ್ಲಿಂದ ಮತ್ತೆ ನಾವು ಪಿಕ್ ಮಾಡಿ two thousand twenty twenty one academic ಇಯರಲ್ಲಿ ಸ್ವಲ್ಪ ಪಿಕ್ ಮಾಡಿ ಇವಾಗ ಮತ್ತೆ ಒಂದು ಒನ್ ಟೆನ್ ಸ್ಟ್ರೆಂತಿಗೆ ಬಂದಿದ್ದೀವಿ. ಏನು ಅಂತ ಎನ್ಕರೇಜಿಂಗಾಗಿ ಏನು ಸ್ಟ್ರೆಂತ್ ಇಲ್ಲ.
ಒನ್ ಟೆನ್ ಎಲ್ಲಿವರೆಗೆ ಇದೆ ಕ್ಲಾಸಸ್ ಇಲ್ಲಿ?
ಒನ್ ಟು ಫಿಫ್ತ್, ಒಂದರಿಂದ ಐದನೇ ತರಗತಿ ಒನ್ ಟೆನ್ ಸ್ಟ್ರೆಂತ್ ಇದೆ.
ಒಂದರಿಂದ ಐದನೇವರೆಗೆ ಒನ್ ಟೆನ್ ಸ್ಟ್ರೆಂತ್ ಇದೆ.
L K G U K G separate, ಅದು ಸೇರಿ L K G U K G ಮತ್ತು ಒಂದರಿಂದ ಐದನೇ ತರಗತಿವರೆಗೂ ನಾವು ರನ್ ಮಾಡ್ತಾಯಿದ್ದೀವಿ. ಸೊ ಹಂಗಾಗಿ ಸ್ವಲ್ಪ ಗ್ರಾಮೀಣ ಭಾಗದಲ್ಲಿ ನಾವು ಅಂದ್ಕೊಂಡಷ್ಟು ಸುಲಭ ಅಂತ ನಾನು ಹೇಳಲ್ಲ. ಯಾಕೆಂದರೆ ನಾವು ಬೇಕಾದಷ್ಟು ಫಿನಾನ್ಷಿಯಲ್ ಕ್ರೈಸಿಸನ್ನ ಎದುರಿಸ್ತಾ ಇದ್ದೀವಿ. ಯಾಕೆಂದರೆ ಈ ಇನ್ಫ್ರಾಸ್ಟ್ರಕ್ಚರನ್ನು ಎನ್ಹ್ಯಾನ್ಸ್ ಮಾಡಬೇಕು ಅಂದರೆ ಈಗ ಒನ್ಸ್ ಅಗೇನ್ ನಾವು ಫೀಸನ್ನು ಹೈಕ್ ಮಾಡಬೇಕು. ಫೀಸ್ ಹೈಕ್ ಮಾಡಿದ್ರೆ then once again pay ಮಕ್ಕಳು ಬರಲ್ಲ, ಪೇರೆಂಟ್ಸು ಇಲ್ಲ ನಾವು ಇಷ್ಟೇ ಕಟ್ಟೋದು.
ಜನ ಬರಲ್ಲ, ಮಕ್ಕಳು ಬರಲ್ಲ.
ಈಗ ನಾನು ಇದೇ ಭಾಗದವನಾಗಿರೋದ್ರಿಂದ ನನಗೆ ಸುಮಾರು ಜನ ಎಲ್ಲ ಪರಿಚಯ ಇರೋದ್ರಿಂದ ಅವರೆಲ್ಲ ಸುಮಾರು ನಮ್ಮ ಟೀಚರ್ಸು ಅವ್ರಿಗೆಲ್ಲ ಕಾಲ್ ಮಾಡಿ ಫೀಸು ಕ್ಲಿಯರ್ ಮಾಡಿ ಅಂತ ಹೇಳಿದಾಗಿಲ್ಲ, ರವಿ ಸರ್ ಹತ್ರ ಮಾತಾಡಿದ್ದೀವಿ, ರವಿ ಸರ್ಗೆ ಹೇಳಿದ್ದೀವಿ ಅಂತ ಹೇಳಿ ನಾವೇನೋ ಒಂದು ಫೀಸ್ ಹೇಳಿರ್ತೀವಿ, ನಾವೇನೋ ಒಂದು ಫಿಫ್ಟೀನ್ ತೌಸಂಡ್ ಫಿಕ್ಸ್ ಮಾಡಿದರೆ ಅವ್ರು ಇಲ್ಲ ಇಲ್ಲ ನಾನು ರವಿ ಸರ್ ಹತ್ರ ಮಾತಾಡಿದ್ದೀನಿ ಅಂತ ಹೇಳಿ ಹನ್ನೆರಡು ಸಾವಿರ ಪೇ ಮಾಡೋದು ಅಥವಾ ಹತ್ತು ಸಾವಿರ ಪೇ ಮಾಡೋದು, ಈ ಥರ ಎಲ್ಲ ಇದೆ. ಸೊ ಇದೆಲ್ಲ ಕಷ್ಟಗಳನ್ನು ನಾವು ದಾಟ್ಕೊಂಡು ಸ್ವಲ್ಪ ಕುಂಟುತ್ತಾ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಫರ್ದರ್ ಪರ್ಮಿಷನನ್ನು ಎಕ್ಸ್ಟೆಂಡ್ ಮಾಡೋಣ ಅಂದರೆ because of diff departmental rules, ಅದು ಸರಿನೋ ತಪ್ಪು ಅಂತ ನಾನು ಹೇಳೋಕ್ಕೋಗಲ್ಲ. ಯಾಕೆಂದರೆ ಈಗ ಡಿಪಾರ್ಟ್ಮೆಂಟಲ್ಲೇ ಆ ಥರ ಆಗೋಗಿದೆ. ಎಲ್ಲೋ ಒಂದು ಕಡೆ ಏನೋ ಒಂದು ಟ್ರ್ಯಾಜಿಡಿ ಆಯಿತು, ಎಲ್ಲೋ ತಮಿಳ್ನಾಡಿನ ಕುಂಭಕೋಣಮಲ್ಲಿ ಏನೋ ಒಂದು ಫೈರ್ ಆಕ್ಸಿಡೆಂಟ್ ಆಯಿತು, ಈಗ ನಾವು ಕಂಪಲ್ಸರಿ ಫೈರ್ ಸೇಫ್ಟಿಯನ್ನು ಮಾಡಿಸ್ಲೇಬೇಕಾಗಿದೆ. ಸೊ ಈಗ ಅದಕ್ಕೆ ನಾವು ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ನಾವು ಸ್ಪೆಂಡ್ ಮಾಡಿದ್ವಿ. ಮತ್ತು ಬಿಲ್ಡಿಂಗ್ ಸೇಫ್ಟಿ ಕೇಳ್ತಾರೆ. ಎಲ್ಲದಕ್ಕಿಂತ ಮೇಯ್ನಾಗಿ ಈ ರೆವೆನ್ಯೂ ಲ್ಯಾಂಡಲ್ಲಿ ಮೊದಲು ಎಲ್ಲಿ ಬೇಕಲ್ಲಿ ನಾವು ಸ್ಕೂಲ್ಸನ್ನು ಓಪನ್ ಮಾಡ್ಬೋದಾಯಿತು. ಬಟ್ ಇವಾಗ ಆ ಥರ ಒಂದು ಪರಿಸ್ಥಿತಿ ಇಲ್ಲ. ಇವಾಗ ಅದು at any condition D C ಅವರಿಂದ ಲ್ಯಾಂಡು ಫಾರ್ ಎಜುಕೇಷನಲ್ ಪರ್ಪಸ್ ಅಂತ ಕನ್ವರ್ಷನ್ ಆಗಲೇಬೇಕು. ರೆವೆನ್ಯೂ ಇಶ್ಯೂಸ್ ಆಗಿರೋದ್ರಿಂದ ತುಂಬ ಟೈಮ್ ತಗೊಳುತ್ತೆ. ಅದಾದಮೇಲೆ ಮತ್ತೆ ನಾವು ಟೂಡಾದಲ್ಲಿ ಅದನ್ನು ಅಪ್ರೂವಲ್ ತೊಗೋಬೇಕು, ಟೂಡಾದಲ್ಲಿ ಪ್ಲ್ಯಾನಿಂಗ್ ಅಪ್ರೂವಲ್ ಆಗಬೇಕು. Then only we can go for higher classes permission. So ಈ ಥರ ಎಲ್ಲ ಇದೆ. ಸೊ ಹಂಗಾಗಿ we are absolutely limping. I don't say that we are galloping. ನಾವು ತುಂಬ ಏನು ನಾವು ಸ್ಟಾರ್ಟ್ ಮಾಡಿದಾಗ ಏನು ಫೋರ್ಸ್ ಇತ್ತೋ ಆ ಫೋರ್ಸು ಸ್ವಲ್ಪ ಕಡಿಮೆ ಆಗಿದೆ, ರಿಯಾಲಿಟೀಸ್ ಅರ್ಥ ಆಗಿದೆ. ಆದರೂ ಬಿಡೋಂಗಿಲ್ಲ, ಮಾಡಿದ್ದೀವಿ, ಮುಂದಕ್ಕೆ ಹೋಗೇ ಹೋಗ್ತೀವಿ. ಏನು ಅಂದರೆ ನನಗೊಂದು ಟ್ವೆಂಟಿ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಸಮ್ಹೌ ನಾನು ರಥನ ಮುಂದಕ್ಕೆ ಎಳ್ಕೊಂಡು ಹೋಗ್ತಾ ಇದ್ದೀನಿ. ಬಿಗಿನರ್ಸ್ಗೆ ಇದೆಲ್ಲ ಕಷ್ಟ. ಸೊ ಎಲ್ಲರಿಗೂ ಏನನ್ಸುತ್ತೆ, ಹೊರಗಡೆ ಪ್ರಪಂಚದಲ್ಲಿ ನೋಡ್ತಿದ್ದಂಗೆ ಓ ಸ್ಕೂಲ್ ಓನರು ಇವ್ರಿಗೇನು ಬೇಕಾದಷ್ಟು ದುಡ್ಡು ಬರುತ್ತೆ, ಸ್ಕೂಲ್ ಮಾಡಿದ್ದಾರೆ ಅಂತ ಅನ್ಕೊತಾರೆ. ಬಟ್ ಆ ಥರ ರಿಯಾಲಿಟೀಸಲ್ಲಿ ಇಲ್ಲ. ಬೆಂಗಳೂರಲ್ಲಿ ಅಥವಾ ಎಲ್ಲೋ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಏನು ಅಟ್ಮಾಸ್ಫಿಯರ್ ಇದೆ, ಏನು ವಾತಾವರಣ ಇದೆಯೋ ನನಗಂತೂ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಬ್ಯಾಂಗ್ಳೂರಲ್ಲೂ ವರ್ಕ್ ಮಾಡಿದ್ದೀನಿ. When I started my career way back in ninety nine two thousand, so I started my career in Bangalore itself. So that's why. So ಅಲ್ಲಿಂದನೂ ನಾನು ನೋಡ್ಕೊಂಡೇ ಬಂದಿದ್ದೆ, ಈ ಥರ ಎಲ್ಲ ಸ್ಕೂಲ್ಸಲ್ಲಿ ಮಾಡಿದ್ರೆ ಈ ಥರ ಎಲ್ಲ ನಾವು ಒಂದು ಸರ್ವೀಸನ್ನು ಮಾಡ್ಬೋದು, ಆ್ಯಸ್ ವೆಲ್ ಆಸ್ ಇದು ಫಿನಾನ್ಷಿಯಲಿನೂ ನಮಗೆ ತುಂಬ ಸಪೋರ್ಟಿವ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅಷ್ಟು ಏನು ಇಲ್ಯೂಷನ್ ಏನು ನಾನು ತೊಗೊಂಡಿದ್ದೆ ಅದು ಅಷ್ಟು ಈಸಿ ಅಲ್ಲ, ಸ್ವಲ್ಪ ಕಷ್ಟಪಡಬೇಕು. ಯಾಕೆಂದರೆ ಡಿಪಾರ್ಟ್ಮೆಂಟಲ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇತ್ತೀಚೆಗೆ ತುಂಬ ರಿಜಿಡ್ ಆಗಿದೆ. ಅದನ್ನೆಲ್ಲ ನಾವು ದಾಟ್ಕೊಂಡು ಆಚೆ ಬಂದು ಅಡ್ಮಿಷನ್ಸನ್ನು ಮಾಡಿಕೊಂಡು ಸ್ಟ್ರೆಂತನ್ನು ಮಾಡಿಕೊಂಡು ಪಬ್ಲಿಸಿಟಿಗೆ ದುಡ್ಡು ಮಾಡಬೇಕು, ದುಡ್ಡು ಹಾಕಬೇಕು. As well as even these days anyway quality teachers are not at all available. So ಈಗ ಅಲ್ಲಿ ಗೌರ್ಮೆಂಟಲ್ಲಿ ಏನೋ ಹಾನರಿ ಟೀಚರ್ಸು, ಗೌರವ ಶಿಕ್ಷಕರು ಅಂತ ಅಲ್ಲಿ ಅಪಾಯಿಂಟ್ ಆಗೋಗ್ತಾರೆ. ಸೊ ಅಲ್ಲೆಲ್ಲ ಈಸಿ ಆಗಿರುತ್ತೆ, ಏನು ಪೀರಿಯಡ್ಸ್ ಮಾಡ್ಕೊಂಡು ಕ್ಲಾಸಸ್ಸನ್ನು ಮಾಡ್ಕೊಂಡು ಅವ್ರು ಆಚೆ ಬರ್ಬೋದು. ಬಟ್ ನಮ್ಮಲ್ಲಿ ಹಂಗಾಗಲ್ಲ, morning till evening they need to stay in the campus ಅಂತಿದ್ವಿ. So ಹಂಗಾಗಿ ಈ ಟೀಚರ್ಸನ್ನು ಹುಡ್ಕೋದು ಕಷ್ಟ. So everything is possible for people like me because of my experience, because I almost like a one man army. So I can sit here and I can overlap all other my teachers and I can run the show. ನಾನು ಶೋ ಅನ್ನು ರನ್ ಮಾಡ್ತೀನಿ. ಹಾಗಾಗಿ ಇದು ನನಗೆ ಸಾಧ್ಯ ಆಗ್ತಾ ಇದೆ ಹೊರತು ಬೇರೆಯವ್ರಿಗೆ ಹೊಸದಾಗಿ ಮಾಡೋರಿಗೆ ಎಲ್ಲ ಭಾಳ ಕಷ್ಟ ಇದೆ ಅಂತ ನನ್ನ ಅಭಿಪ್ರಾಯ.